ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇಷ್ಟೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪುತ್ತೆ. ಸೊ ಈ ಒಂದು ಕನ್ನಡ ಯೂಟ್ಯೂಬ್ ಚಾನಲ್ ನೀವು ನೀವು ನಿಮ್ಮ ಒಂದು ಸೊ ಈ ರೀತಿ ನೀವು ಪ್ರೋತ್ಸಾಹ ನೀಡೋದ್ರ ಮುಖಾಂತರ ಈ ಒಂದು ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸುಮಾರಷ್ಟು ಜನ ಏನು ಕೇಳ್ತಾ ಇದ್ದಾರಪ್ಪ ಅಂತಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ನಾವು ಅಪ್ಲೈ ಮಾಡಲಿಕ್ಕೆ ಹೋದಾಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಲ್ಲಿ ಸುಮಾರಷ್ಟು ಡೌಟ್ಸ್ಗಳಿದ್ದಾವೆ ಅಂತಂದರೆ, ನಾವೀಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋಗ್ತೀವಿ. ಸೊ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ಫಸ್ಟ್ ಬಂದುಬಿಟ್ಟು ಸ್ಕಾಲರ್ಶಿಪ್ ಬಂದುಬಿಟ್ಟು ಫೈನಲ್ ಸಬ್ಮಿಷನ್ ಆಗ್ತಾ ಇಲ್ಲ. ಯಾಕಂತಂದರೆ ಆಟ್ the end ನಿಮಗೆ N S P O T R number ಕೂಡ ಕೇಳ್ತಾ ಇದೆ. So N S P O T R ನಂಬರನ್ನು ನಾವು ಹೇಗೆ ಪಡೆಯೋದು? ಸೊ ಅಷ್ಟೇ ಅಲ್ಲ, ಇನ್ನು N S P O T R number ಪಡೆದ ನಂತರ ಫೈನಲ್ ಸಬ್ಮಿಟ್ ಆಗ್ತಾ ಇಲ್ಲ. ಸೊ ಇನ್ನು ಕೆಲವೊಂದಿಷ್ಟು ಜನಕ್ಕೆ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಆದರೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಓಪನ್ ಆಗ್ತಾದೆ, ಅದಾದ ನಂತರ ಏನಾಗ್ತಾ ಇದೆ ಅಂತಂದರೆ ಸರ್ವರ್ ಡೌನ್ ಬರ್ತಾ ಇದೆ. ಈ ರೀತಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳನ್ನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ವಿದ್ಯಾರ್ಥಿಗಳೇನಪ್ಪ ಅಂತಂದರೆ ಫೇಸ್ ಮಾಡ್ತಾ ಇದ್ದಾರೆ. ಸೊ ಹೀಗಿದ್ದಾಗ ಯಾವ ರೀತಿ ಇದನ್ನು ಬಗೆಹರಿಸೋದು ಅಂತಂದರೆ, ಸೊ ಅದೇ ರೀತಿ ಮತ್ತು ಈ ಒಂದು ಸ್ಕಾಲರ್ಶಿಪ್ನ ಡೇಟ್ ಎಕ್ಸ್ಟೆಂಡ್ ಆಗುತ್ತಾ ಅಥವಾ ಹೇಗೆ, ಈ ರೀತಿ ಸುಮಾರಷ್ಟು ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ರಿಲೇಟೆಡ್ ಇರುವಂತಹ ಒಂದು ಏನಪ್ಪ ಅಂತಂದರೆ ಪ್ರಾಬ್ಲಮ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಏನೇ ಇಲ್ಲ, ಎಸ್ ಎಸ್ ಪಿಯಲ್ಲಿ ಇವಾಗ ಆಲ್ರೆಡಿ ಏನಂತಂದರೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಅಕ್ಟೋಬರ್ ತರ್ಟಿ ಫಸ್ಟ್ ಅಂತ ಅನೌನ್ಸ್ ಆಗಿರೋ ಕಾರಣ, ಸೊ ಏನಂತಂದರೆ ಇವಾಗ ಆಟ್ the end ಮೂಮೆಂಟಲ್ಲಿ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಸುಮಾರಷ್ಟು ವಿದ್ಯಾರ್ಥಿಗಳೇನಂತಂದರೆ ಕಷ್ಟಪಡ್ತಾರೆ. ಸೊ ಆ ಒಂದು ಸಮಯದಲ್ಲಿ ಆಬ್ವಿಯಸ್ಲಿ ಸರ್ವರ್ ಬಂದುಬಿಟ್ಟು ಡೌನ್ ಆಗಿರುತ್ತೆ. ಸೊ ಹಾಗಿದ್ರೆ ನೀವೇನು ಮಾಡೋದು? ಸೊ ನೋಡ್ಬೋದು, ನನಗೂ ಕೂಡ ಇಲ್ಲಿ ಓಪನ್ ಆಗ್ತಾ ಇಲ್ಲ. ಸೊ ಓಪನ್ ಆದರೂ ಕೂಡ ಆಟ್ the end ಬಂದುಬಿಟ್ಟು ನಾವೇನಾದರೂ ಒ ಟಿ ಆರ್ ನಂಬರ್ನ ಸಬ್ಮಿಟ್ ಮಾಡಲಿಕ್ಕೆ ಹೋದಾಗ ಅಲ್ಲಿ ಬಂದುಬಿಟ್ಟು ಅದು ಬೇಗ ಬೇಗ ಒ ಟಿ ಆರ್ ನಂಬರ್ ತೊಗೊಳ್ತಾ ಇಲ್ಲ. ಸೊ ಯಾವ್ಯಾವ ರೀತಿ ಪ್ರಾಬ್ಲಮ್ ಫೇಸ್ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೂಡ ಬಂದಿಲ್ಲ. ಸೊ ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅನ್ನೋದನ್ನು ಈ ಒಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಈ ಒಂದು ವೀಡಿಯೋನ ಯಾರಿನ್ನೂ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಸರ್ವರ್ ಬಂದುಬಿಟ್ಟು ತುಂಬ ಡೌನ್ ಇದೆ. ಸೊ ನೋಡ್ಬೋದು, ನನಗೆ ಇಲ್ಲಿ ಕ್ಯಾಪ್ಚಾ ಕೋಡ್ ಕೂಡ ಕಾಣ್ತಾ ಇಲ್ಲ. ಸೊ ಈ ಒಂದು ಈ ಒಂದು ಸ್ಕಾಲರ್ಶಿಪ್ ಈ ರೀತಿ ಪ್ರಾಬ್ಲಮ್ ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೊ ನೋಡ್ಬೋದು ಇವಾಗ ಸ್ಕಾಲರ್ಶಿಪ್ ಒಂದು ಅಪ್ಲಿಕೇಶನ್ ಓಪನ್ ಆಗಿದೆ. So apply for post matric scholarship ಮೇಲೆ ನಾನು ಕ್ಲಿಕ್ ಮಾಡಿದಾಗ ಸುಮಾರಷ್ಟು ಟೈಮ್ ತೊಗೊಳ್ತಾ ಇದೆ ಇದು ಓಪನ್ ಆಗಲಿಕ್ಕೆ. ಅದಾದ ನಂತರ ಎರರ್ ಕೂಡ ಬರ್ತಾ ಇದೆ. ಸೊ ಏನು ಈ ಒಂದು ರೀಸನ್ ಅಂತ ಅಂದರೆ, ಈ ಒಂದು ರೀಸನ್ಗೆ ಏನಪ್ಪ ಅಂತಂದರೆ ಇವಾಗ ಸರ್ವರ್ ಡೌನ್ ಇರೋ ಕಾರಣ ಯಾರೂ ಕೂಡ ಸ್ಕಾಲರ್ಶಿಪ್ಪನ್ನು ಈಸಿಯಾಗಿ ಅಪ್ಲೈ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಿದ್ಮೇಲೆ ಏನು ಮಾಡೋದು? ಆ್ಯಂಡ್ ಇಲ್ಲಿ ಕೂಡ ನೋಡ್ಬೋದು, add N S P O T R ಅಂತ ಇದೆ. ಸೊ ಯಾರಿಗೆ ಏನಾದರೂ ಎನ್ ಎಸ್ ಪಿಯಿಂದ ಸ್ಕಾಲರ್ಶಿಪ್ ಬರೋದಿದೆ ಅಂತಂದರೆ, ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲಿಂದ ಏನಾದರೂ ಎಸ್ ಎಸ್ ಪಿಗೆ ಫೆಚ್ ಆಗಿ ಸ್ಕಾಲರ್ಶಿಪ್ ಬರೋ ಆ ರೀತಿ ಯಾರಾದರೂ ಇದ್ದರೆ ಈ ನೋಡ್ಬೋದು, ಅಂಥವರು ಎನ್ ಎಸ್ ಪಿ ಈ ಒಂದು N add N S P O T R ಮೇಲೆ ಕ್ಲಿಕ್ ಮಾಡಿ ನಿಮ್ಮೊಂದು ಎನ್ ಎಸ್ ಪಿ ನಂಬರನ್ನು ಹಾಕಿಬಿಟ್ರೆ ನಿಮಗೆ ಎನ್ ಎಸ್ ಪಿಯಿಂದನೂ ಕೂಡ ಏನದು ಸ್ಕಾಲರ್ಶಿಪ್ ಅನ್ನೋದು ಫೀ ರಿಸಂಬೇಷನ್ ಅನ್ನೋದು ಫೆಚ್ ಆಗಿ ಇಲ್ಲಿ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇನ್ನು ಕ್ಯಾ ಹಂತ ಒಂದರಲ್ಲಿ ಆಲ್ರೆಡಿ ಪ್ರತಿಯೊಂದು ಕೂಡ ಅಪ್ಲೈ ಆಗಿದೆ. ಆ್ಯಟ್ the end ನೋಡ್ಬೋದು ಇಲ್ಲಿ ಪ್ರಿವ್ಯೂ ಆ್ಯಂಡ್ ಫೈನಲ್ ಸಬ್ಮಿಷನ್ ಮೇಲೆ ಇದೆಯಲ್ಲ, ಸೊ ಅದರ ಮೇಲೆ ನಾನು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ enter N S P O T R number ಅಂತ ಕೇಳುತ್ತೆ. ಒ ಟಿ ಆರ್ ನಂಬರ್ ಅಂತಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಬಂದು ಅನ್ನೋದು. So one time registration number ಹೇಗಪ್ಪ ಅಂತಂದರೆ ನೀವು ಬಂದುಬಿಟ್ಟು N S P dot G O V dot in ಮೇಲೆ ಇನ್ನನ್ನು ನೀವು ವೆಬ್ ಮೇಲೆ ಸರ್ಚ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಯೂಸಿಂಗ್ ನಿಮ್ಮ ಆಧಾರ್ ನಂಬರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಎನ್ ಎಸ್ ಪಿ I ಡಿಯನ್ನು ಕ್ರಿಯೇಟ್ ಮಾಡಿಬಿಟ್ಟು ಒ ಟಿ ಆರ್ ನಂಬರನ್ನು ನೀವು ಜನ್ರೇಟ್ ಮಾಡ್ಕೋಬೋದು. ಸೊ ಒನ್ ಟೈಮ್ ನಿಮ್ಮ O T R number generate ಆದರೆ ಅದು ಬಂದುಬಿಟ್ಟು ಫೋರ್ಟೀನ್ ಡಿಜಿಟ್ ನಂಬರ್ ಇರುತ್ತೆ. ಫೋರ್ಟೀನ್ ಡಿಜಿಟ್ ನಂಬರ್ನ ಏನಪ್ಪ ಅಂತಂದರೆ ಇಲ್ಲಿ ಹಾಕಿ ಸಬ್ಮಿಟ್ ಕೊಟ್ಟ ನಂತರನೇ ಕೂಡ ನಿಮ್ಮ ಒಂದು ಸ್ಕಾಲರ್ಶಿಪ್ ಸಬ್ಮಿಟ್ ಆಗೋದು. ಅಲ್ಲಿವರೆಗೂ ನಿಮ್ಮ ಒಂದು ಸ್ಕಾಲರ್ಶಿಪ್ ಬಂದುಬಿಟ್ಟು ಸಬ್ಮಿಟ್ ಆಗೋದಿಲ್ಲ. ಸೊ ಇದು ಕಂಪಲ್ಸರಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡಲೇಬೇಕಾಗುತ್ತೆ. ಇದು ಇಲ್ಲ ಅಂತಂದರೆ ಸುಮಾರು ಬಾರಿ ಸ್ಕಾಲರ್ಶಿಪ್ ಏನಾದರೂ ನಿಮಗೆ ರಿಜೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿ ರಿಜೆಕ್ಟ್ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಇದು ಬಂದುಬಿಟ್ಟು ನ್ಯಾಷನಲ್ ಸ್ಕಾಲರ್ಶಿಪಿಂದ ಬರೋದು. ನೀವೇನಾದರೂ ಎನ್ ಎಸ್ ಪಿಗೆ ಎಲಿಜಿಬಲ್ ಇದ್ದರೆ ಆಗ ಒಂದು ಎನ್ ಎಸ್ ಪಿ ಒಂದು ನಂಬರನ್ನು ಇಲ್ಲಿ ಹಾಕಿದ್ದೀನಿ. ಸೊ ಹಾಕಿ ಸಬ್ಮಿಟ್ ಕೊಟ್ಟು ಸೊ ಹಾಕಿ ನಾನಿಲ್ಲಿ ಸಬ್ಮಿಟನ್ನು ಕೊಟ್ಟಿದ್ದೀನಿ. ಬಟ್ ಆದರೆ ಇದನ್ನ ನಾನು ಪ್ರೀವಿಯಸ್ ಇವಾಗ ಸುಮಾರು ಐದರಿಂದ ಆರು ಬಾರಿ ಟ್ರೈ ಮಾಡಿದ್ದೀನಿ. ಬಟ್ ಏನಾಗ್ತಾ ಇದೆ ಅಂತಂದರೆ ಸರ್ವರ್ ಬಂದುಬಿಟ್ಟು ಎರರ್ ಅಂತ ಬರ್ತಾ ಇದೆ. ಸೊ ಸರ್ವರ್ ಎರರ್ ಬರೋ ಕಾರಣ ನಾನು ಫಸ್ಟೇ ಹೇಳಿದ್ದೀನಿ, ಇದು ಸುಮಾರಷ್ಟು ಜನ ಇದನ್ನು ಟ್ರೈ ಮಾಡ್ತಾ ಇರೋದ್ರಿಂದ ಹೀಗೆ ಬರ್ತಾ ಇದೆ ಅಂತ. ಸೊ ಇದನ್ನು ಹೊರತುಪಡಿಸಿ ಮತ್ತೆ ಏನಪ್ಪ ಅಂತಂದರೆ ನಿಮ್ಮ ಒಂದು previous year percentage not received from concern board bar department ಅಂತ ಬಂದರೆ ನೀವು update previous year marks detail ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕೂಡ ನೀವು ಅದನ್ನು ಅಪ್ಲೈ ಅಪ್ಡೇಟ್ ಮಾಡ್ಕೋಬೋದು. If in case ನಿಮ್ಮ ಒಂದು N I P N P C ಅಂತಂದರೆ ನ್ಯಾಷನಲ್ ಪೋರ್ಟಲ್ ಸಿಸ್ಟಮ್ ಅದೇನಿದೆ ಅದನ್ನು ಚೆಕ್ ಮಾಡಬೇಕಂದ್ರೆ check N P C I ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಪ್ರೊಫೈಲ್ ಏನಾದರೂ ಎಡಿಟ್ ಮಾಡೋದಿದ್ರೆ ಇಲ್ಲಿ ಕ್ಲಿಕ್ ಮಾಡಿ. So E K Y C details ನೋಡಿದ್ರೆ ಇ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ಸುಮಾರಷ್ಟು ಬಾರಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ O T R one time registration number ಅಂತ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ತೊಗೊಳ್ತಾ ಇಲ್ಲ. ಇದಕ್ಕೆ ರೀಸನ್ ಇಷ್ಟೇ, ಎಸ್ ಎಸ್ ಪಿ ಕಡೆಯಿಂದ ಸುಮಾರಷ್ಟು ಪ್ರಾಬ್ಲಮ್ಸ್ಗಳಾಗ್ತಾ ಇದ್ದಾವೆ at the last moment. And ಯಾರಿನ್ನ hostel ಡೀಟೇಲ್ಸ್ನ apply update ಮಾಡಿಲ್ಲ ಅವರು ಕೂಡ ಹಾಸ್ಟೆಲ್ ಡೀಟೇಲ್ಸ್ನ ಅಪ್ಲೈ ಮಾಡಿ. ಈ ಒಂದು ವಿಡಿಯೋ ತುಂಬ ಏನಂತಂದರೆ ಮಿಕ್ಸ್ಡ್ ಆಗಿದೆ. ಇಲ್ಲಿ ಯಾವುದು ಕೂಡ ಪ್ರಾಪರಾಗಿ ನಿಮಗೆ ಏನು ಕ್ಲಿಯರಾಗಿ ಗೊತ್ತಾಗಲ್ಲ. Because ಇವತ್ತು ಲಾಸ್ಟ್ ಡೇಟ್ ಇರೋದ್ರಿಂದ ನಾನು ಕೂಡ ಸುಮಾರಷ್ಟು ವಿದ್ಯಾರ್ಥಿಗಳ ಒಂದು ಡೀಟೇಲ್ಸನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅದರಲ್ಲೇ ಒಂದು ಚಿಕ್ಕ ವೀಡಿಯೋನ ಕೂಡ ಮಾಡಿದ್ದೀನಿ. ಸೊ ಯಾರಿಗಾದರೂ ಈ ನಿಮ್ಮ ಒಂದು ಪ್ರಾಬ್ಲಮ್ಸ್ ಬಗ್ಗೆ ಇನ್ ಡೀಟೇಲಾಗಿ ಸೊಲ್ಯೂಷನ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ನಿಮ್ಮ ಒಂದು ರಿಪ್ಲೈನ ಕೊಡ್ತೀನಿ.